ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಮಹೇಂದ್ರ ಸರ್ಪಂಚ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಯಸ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಣ.
ಬಿಟ್ರಲ್ಲ ಸರ್, ಗಾಡಿ ಯಾವ್ದು ರೀ?
ಇದು sarapancha mahendra ಐತ್ರಿ, ಫೋರ್ ಒನ್ ಫೈವ್ ಐತಿ ನೋಡಿರಿ, ನಲ್ವತ್ತು ಎಚ್ ಪಿ ರೀ.
ಫೋರ್ ಒನ್ ಫೈವ್ ನಲ್ವತ್ತು ನಲ್ವತ್ತು ಎಚ್ ಪಿ ಬರುತ್ತಲ್ಲ ರೀ ಸರ್ ಅದು?
ಹಾಂ ರೀ.
ಓಕೆ ಸರ್, ಇದ್ರ ಜೊತೆ ಅಂದ್ರೆ ಮಾಡಲ್ ಯಾವ್ದು ರೀ ಇದು ಗಾಡಿದು?
ಹತ್ತೊಂಬತ್ತು ಮಾಡಲ್ ಐತ್ರಿ ಸರ್.
ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್. ಓನರ್ಶಿಪ್ ರೀ?
ಒಂದೇದು ಐತ್ರಿ ಸರ್. ಈಗ ತೊಗೊಳೋರು ಹದಿನೇಳು ಆತು.
ಒಂದೇ ಒಂದು ಸರ್. ಡಾಕ್ಯುಮೆಂಟ್ ಓಕೆ, ಅಂದ್ರೆ ನೀವು ಹೊಸ ಗಾಡಿ ನೀವೇ ತೊಗೊಂಡಿರಿ?
ಹಾಂ ಸರ್.
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವೆ ರೀ?
ಹಾಂ, ಕಿಲ್ಲರ್ ಅದ.
ಎಲ್ಲಾರ ಗಾಡಿ ಆಕ್ಸಿಡೆಂಟ್ ಏನಾರ ಪ್ರಾಬ್ಲಮ್ ರೀ?
ಏ ಏನಿಲ್ಲ ಸರ್.
ಏನೂ ಇಲ್ಲ ಅಲ್ಲ ರೀ?
ಹಾಂ.
ಓಕೆ ಓಕೆ ಸರ್, ಗಾಡಿ ಜೊತೆ ಯಾವ ಐಟಮ್ ಅದಾವೆ ರೀ?
ಒಂದು ಡಬಲ್ ಪಲ್ಟಿ ಐತ್ರಿ.
ಡಬಲ್ ಪಲ್ಟಿ ನಿಗಲ ಐತಲ್ಲ ರೀ?
ಹಾಂ ರೀ.
ಒಂದು ಲುಟ್ರ್ ಬೆಟ್ರ್ ಇರ್ಬೇಕು ರೀ.
ಹಾಂ, ರೋಟ್ರ್ ಐತ್ರಿ.
ಹಾಂ ಸರ.
ಅದು ಹರಗು ದಿಂಡಿ ಏಳು ಫುಟಿಂದು ಒಂದು ಐತ್ರಿ.
ಹರಗುದಿಂಡಿ ಏಳು ಪುಟ್ಟಿಂದ. ಓಕೆ ಸರ್, ಮತ್ತೆ ರೀ?
ಆಯ್ತು, ರಾಮ್ಗಳಿ ಸೆಟ್ ಐತ್ರಿ.
ಹಾಂ ಸರ.
ಆಯ್ತಾ, ಒಂದು ಡೆಬ್ ಐತ್ರಿ.
ಒಂದು ಡಬ್ಬಿ ಅಲ್ಲ ರೀ ಸರ್? ಓಕೆ ಓಕೆ ಸರ್.
ಹಾಂ.
ಡಬ್ಬಿ ಡಾಕ್ಯುಮೆಂಟ್ ಅದಾವಲ್ಲ ಸರ್ ಅವು?
ಸರ್, ಡಾಕ್ಯುಮೆಂಟ್ಸ್ ಇಲ್ಲ ರೀ ಸರ್, ಅದು ಪಾಸಿಂಗ್ ಆಗಿಲ್ಲ ರೀ ಸರ್.
ಡಾಕ್ಯುಮೆಂಟ್ ಓಕೆ ಓಕೆ, ಗಾಡಿ ಯಾರ ಡಾಕ್ಯುಮೆಂಟ್ ಕ್ಲಿಯರ್ ಅದಾವಲ್ಲ ರೀ?
ಹಾಂ ಹಾಂ ಗಾಡಿದು ಐತ್ರಿ ಸರ್.
ನಡೀತದ, ಹೊಲ ಮನೆ ನಡೀತಾವೆ ರೀ.
ಹಾಂ.
ಹೊಳ್ಳಿ ಸರ, ಗಾಡಿ ಲೊಕೇಶನ್ ಎಲ್ಲಿ ಬರುತ್ತೆ ರೀ ಇದು?
ಇದು ಅಥಣಿ ತಾಲೂಕು ರೀ, ಗುಂಡೇವಾಡಿ.
ಅಥಣಿ ತಾಲೂಕು ಗುಂಡೇವಾಡಿ ಅಲ್ಲ ರೀ, ಡಿಸ್ಟಿಕ್ ಬೆಳಗಾವಿ ಬರುತ್ತಲ್ಲ ರೀ?
ಹಾಂ ಹಾಂ, district Belagavi.
Okay okay sir, final ಒಂದು ಪ್ರೈಸ್ ಹೇಳ್ಬಿಡಿ ಸರ್. ಟೋಟಲ್ ಸೆಟ್ ರೀ ಎಷ್ಟು ಕೊಟ್ಟು ಎಷ್ಟು ಬಂದ್ರೆ ಬಿಡ್ತೀನಿ ಅಂತೇಳಿ ನೀವು ಅಂದಾಜು ಮಾಡ್ಕೊಂಡಿರ್ತೀರಲ್ಲ ಅಷ್ಟೇ.
ಹಾಂ, ಏಳುವರೆ ಹೇಳುದ್ರಿ ಸರ, ಒಂದು ಪರಿಚಯ ನೋಡಿ ಕೊಟ್ಟು ಬಿಡ್ರಿ.
ಏಳುವರೆ ಲಕ್ಷ ರೂಪಾಯಿ ರೀ. ಟೋಟಲಿ ಐಟಮು ಬಂತು, ಗಾಡಿ ಬಂತು, ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ ಅಲ್ಲ ರೀ?
ಹಾಂ sir.
Okay okay sir, okay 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 sir, ಹಾಕಿರ್ತಂತ sir, ಹಾಕಿ ನೀವು ವಿಡಿಯೋ ಲಿಂಕ್ ಮಾಡಿ ಸೆಂಡ್ ಮಾಡಿರ್ತೇನೆ ರೀ.
ಹಾಂ ಸರ್.
ಮಾರಾಟ ಆದ್ಮೇಲೆ ಫೋನ್ ಮಾಡಿರಿ, ನಂಬರ್ ತೆಗಿತೇನೆ ಸರ್.
ಹಾಂ ಸರ್.
ಓಕೆ ಸರ್, ನಮಸ್ಕಾರ ಸರ್.
ಹ್ಞೂ.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ಲಾಸ್ಟ್ ಮಾಲಕರ ನಂಬರ್ ಹತ್ತು ನಂಬರ್ ಇರುತ್ತೆ, ಮೊಬೈಲ್ ನಂಬರ್, ಆ ನಂಬರಿಗೆ ನೇರವಾಗಿ ಮಾತಾಡಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಫೋನ್ಪೇ ಮಾಡೋದಾಗಲಿ, ಈ ರೀತಿಯ ಯಾವುದೇ ರೀತಿಯ ವ್ಯವಹಾರಗಳನ್ನು ಮಾಡೋಕೆ ಹೋಗ್ಬೇಡಿ. ನಿಮ್ಮ ಗಾಡಿ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಅಥವಾ ಯಾವುದೇ ಮಾಹಿತಿ ಇದ್ದ ಡ್ರೈವರ್ಗಳನ್ನು ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಯಾವತ್ತೂ ಸರಿಯಾಗಿ ಚೆಕ್ ಮಾಡಿ ಗಾಡಿಗಳನ್ನ ತಗೊಳ್ಳಿ. ಹಾಗೆ ಸುಮ್ಮನೆ ದುಡ್ಡುದವ ಅಂತೇಳಿ ಸೆಕೆಂಡ್ ಹ್ಯಾಂಡ್ ವಾಹನ ತಗೊಗಳನ್ನು ತಗೊಳ್ಳುವಾಗ ಹುಷಾರು ಕೊಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನು ತಗೋಬೇಕು ಯಾವಾಗಲೂ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ಎತ್ತುಗಳಾಗಲಿ, ಯಾವುದೇ ರೀತಿಯ ಸಾಮಾನುಗಳಿದ್ದರೂ ಕೂಡ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಸಾಮಾನುಗಳನ್ನು ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ಬ್ರೋಕರ್ ಆಗಲಿ ಅಥವಾ ಏಜೆಂಟ್ರ ಮುಖಾಂತರ ಇಲ್ಲಿ ವ್ಯಾಪಾರ ನಡೆಯೋದು.
ನೇರವಾಗಿ ಮಾರಾಟ ಮಾಡುವುದರಿಂದ ಒಳ್ಳೆಯ ಲಾಭ ಕೂಡ ಇಲ್ಲಿ ಸಿಗುತ್ತಂತಲೇ ಹೇಳ್ಬೋದು. ಹಾಗೆ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಮತ್ತೆ ಮತ್ತೆ ಹೊಸ ಹೊಸ ವಿಡಿಯೋಗಳು ಬರ್ತಾನೆ ಇರ್ತವೆ, ಇನ್ನು ಕಂಟಿನ್ಯೂ ಆಗಿ ಅಂತ ಹೇಳ್ತಾ thank you for watching. ನಮಸ್ಕಾರ.